ಎಲ್ರಿಗೂ ನಮಸ್ಕಾರ ರೀ. Welcome back to my channel. ಸ್ನೇಹಿತರೆ, ಎಲ್ಲರೂ ಆರಾಮದಿರಿ ಅಂತ ಅನ್ಕೋತೀನಿ. ನಾವು ಆರಾಮದೀವಿ ನೋಡ್ರಿ. ಈಗ ಒಳ್ಳೆ ಟೈಮ್ 8:30 ಆಗ್ಯಾಕೆ ಬಂದೈತ್ರಿ. ನಾನು ಈಗ ಲಾಗನ್ನು ಸ್ಟಾರ್ಟ್ ಮಾಡತ್ತೀನಿ. ಇವತ್ತು ನಮ್ಮ ತಾಯಿಯವರು, ತಂಗಿ, ನಮ್ಮ ಅಕ್ಕನ ಮಗಳು, ಹುಡುಗರು ಎಲ್ಲರೂ ಊರಿಗೆ ಹೋದ್ರಿ. ಒಂಥರ ಬೇಜಾರದಂಗೆ ಆಗ್ಬಿಟ್ಟೈತಿ. ಸುಮಾರು 2 ತಿಂಗಳಾಗಕ್ಕೆ ಬಂದೈತ್ರಿ. ನಮ್ಮ ಮನೆಯೊಳಗೆ ಒಬ್ರಿಲ್ಲೊಬ್ರು ಇದ್ದೇ ಇದ್ದರು. ಮೊದಲು ನಮ್ಮ ತಂಗಿ ಮಗಳು ಬಂದಿದ್ಲು, ಸಿಂಧು ಅಂತೇಳಿ. ಸ್ನೇಹ ನಮ್ಮ ತವ್ರ ಮನೆ ಕಡೆ ಹೋಗಿದ್ಲು, ಸಿಂಧು ಈ ಕಡೆ ಬಂದಿದ್ಲು. ಅದಾದ್ಮ್ಯಾಗ ಸೃಷ್ಟಿ, ತಂಗಿ, ಅವ್ವ ಎಲ್ಲರೂ ಬಂದರು. ಅದಾದ್ಮ್ಯಾಗ ಮತ್ತು ಅವ್ವ ತಂಗಿ ಊರಿಗೆ ಹೋದರು. ಸೃಷ್ಟಿ ನಮ್ಮ ಜೊತೆಗೇನೆ ಇದ್ಲು ಸ್ಕೂಟಿ ಕಲಿಬೇಕಂತೇಳಿ. ಅದಾದ್ಮ್ಯಾಗ ಮತ್ತು ಅವ್ವ, ಸಣ್ಣ ತಂಗಿ, ಹುಡುಗರು ಎಲ್ಲರೂ ಬಂದರು. ಸಣ್ಣ ತಂಗಿ ಮಕ್ಕಳು ಅಂತೂ ಕ್ಯೂಟಾಗಿದ್ದರು. ನೀವು ನೋಡಿರ್ತೀರಿ ವಿಡಿಯೋದೊಳಗದೆಲ್ಲನೂ. ಒಂಥರ ಮನೆ ಬಣ ಬಣ ಬಿಕೋ ಬಿಕೋ ಅನ್ನಂಗೆ ಅಂತ ಅನ್ಸಕತ್ತೈತ್ರಿ. ಒಂದು ಮನಸ್ಸೇ ಇಲ್ಲ ಇವತ್ತಂತೂ, ದಿನ ಬಿಡಿ ಅನ್ನಂಗೆ ಆಗ್ಬಿಡ್ತು. ಅವರು ಕೂಡ ಊರಿಗೆ ಹೋದರು. ಅದಾದ್ಮ್ಯಾಗ ಮತ್ತು ಒಂಚೂರು ತಲೆನೋವು ಸ್ಟಾರ್ಟ್ ಆಗಿಬಿಡ್ತು. ಒಂಥರ ಫೀಲ್ ಆದಂಗೆ ಆಗ್ಬಿಡ್ತ್ರಿ. ಯಾಕಂದ್ರೆ ಜೀವನ ಹೆಂಗಲ್ಲಪ್ಪ ಹೆಣ್ಮಕ್ಳದು. ಮದುವೆಕಿನ ಮುಂಚೆಗೆ ಒಂದೇ ಮನೆಯೊಳಗೆ ಇರ್ತೀವಿ, ಒಂದು ಊರಾಗ ಇರ್ತೀವಿ, ನಮ್ಗೆ ಎಲ್ಲರೂ ಒಗ್ಗಟ್ಟಾಗಿರ್ತೀವಿ, ಒಂದಾಗಿರ್ತೀವಿ. ಆದ್ರೆ ಮದುವೆ ಆದ್ಮ್ಯಾಗ ಹೆಂಗಪ್ಪ ಹೆಣ್ಮಕ್ಳದ್ದು ಲೈಫ, ಒಂದೊಂದು ಊರಿಗೆ ಹೋಗ್ಬಿಡ್ತೀವಿ. ಏನೋ ಒಂಥರ ಬೇಜಾರದಂಗೆ ಅನ್ಸಕತ್ತಿ ಬಿಟ್ಟಿತ್ತು. ಅವ್ವನೂ ಅಷ್ಟೇ ರೀ, ಕಾಮಿಡಿ ಮಾಡಿಕೊಂಡು ಎಲ್ಲರನ್ನೂ ಸಂಭಾಳಿಸ್ಕೊಂಡು, ಜೊತೆಗೆ ತಂಗಿ ಅಂತೂ ಸಿಕ್ಕಾಪಟ್ಟೆ ಕಾಮಿಡಿ ರೀ. ಜೊತೆಗೆ ನಮ್ಮ ಕಾಲು ಎಳೆಯೋದು, ಅವ್ರ ಮಾಮ ಮತ್ತು ಆಕಿ ಸೇರಿ ನನಗೆ ಚುಡಾಯಿಸೋದು, ಈ ಥರ ಎಲ್ಲ ಒಂಥರ ಹೆಂಗೋಯ್ತೋ ಗೊತ್ತಾಗ್ಲಿಲ್ಲ ರೀ ಫ್ರೆಂಡ್ಸ. ಸೊ ದಿನ ಹೆಂಗೆ ಹೋಗ್ತೋ ಗೊತ್ತಾಗಲಿಲ್ಲ, ಟೈಮ್ ಹೆಂಗೆ ಹೋಗ್ತಿತ್ತೋ ಗೊತ್ತಾಗಲಿಲ್ಲ. ಹಂಗಾಗಿ ಇವತ್ತೆಲ್ಲ ಒಂಥರ ಬಣ ಬಣ ಅನ್ನಂಗೆ ಅನ್ಸಕತ್ತಿ ಬಿಟ್ಟಿತ್ತು. ಏನಪ್ಪ ನಮ್ಮ ಈ ಹೆಣ್ಮಕ್ಳು ಗಂಡು ಮಕ್ಳು ಇಲ್ಲೇ ಅವ್ರವ್ರ ಲೈಫಿಗೆ ಅವ್ರವ್ರು ಇದ್ದು ಬಿಡ್ತಾರೆ. ಬಟ್ ಬರದೇ ಇದ್ರೆ ಏನು ಅನ್ಸಲ್ಲ, ಬಂದ ಮ್ಯಾಗ ಖುಷಿ ಅನ್ಸುತ್ತೆ. ಮತ್ತು ಹೋದ್ಮ್ಯಾಗ ಈ ಥರ ಒಂದೆರಡು ದಿನ ಬೇಜಾರಿದ್ದೇ ಇರ್ತೈತಿ, ಯಾರಿಗೆ ಯಾಕಾಗಲ್ಲಕ್ಕ. ಬರ್ರಿ, ಮತ್ತು ಅದೇ ಬೇಜಾರದೊಳಗೆ ಒಂಚೂರು ವೀಡಿಯೋನ ಸ್ಟಾರ್ಟ್ ಮಾಡಾಕತ್ತೀನಿ. ಏನೋ ಅನ್ಕೊಳಕ್ಕೆ ಹೋಗ್ಬೇಡ್ರಿ, ಎಲ್ಲ ಜೋಶಿಂದ ವೀಡಿಯೋ ಸ್ಟಾರ್ಟ್ ಮಾಡ್ಬೇಕಂತ ಅನ್ಕೋತೀನಿ. ಆದರೂ ರಿಯಾಲಿಟಿ ಏನಿರುತ್ತೆ ಅದನ್ನ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ ನೋಡ್ರಿ. ಹೆಂಗೆ ಅನಿಸಿತು ನಾನು ಹೇಳಿರುವಂಥ ಒಂದು ಭಾವನೆಗಳಿಗೆ ನಿಮ್ಮ ಅಭಿಪ್ರಾಯ ಏನೈತಿ ಕಮೆಂಟ್ ಮಾಡಿ ತಿಳಿಸ್ರಿ. ಎರಡೂ ಚಾನಲ್ಗೆ ವಿಡಿಯೋಗಳು ಬಿಡಾಕತ್ತೀನಿ, ಹೆಂಗೆ ಅನ್ಸಕತ್ತಾವು ಅದನ್ನು ಕೂಡ ನನಗೆ ಹೇಳ್ರಿ. ಸೊ ಏನೋ ಗೊತ್ತಿಲ್ಲ ಫ್ರೆಂಡ್ಸ, ಥರ ಬೇಜಾರಿಂದ ವಿಡಿಯೋ ಸ್ಟಾರ್ಟ್ ಆಗೈತಿ. ಬರ್ರಿ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮಳೆ ಬರತೈತ್ರಿ. ಆ ಮಳೆಗೆ ಮಸ್ತಾಗಿ ಒಂಚೂರು ಬಟಾಟೆ ವಡ ಮಾಡಿದ್ರೆ ಆಯ್ತು ಅಂತೇಳಿ ಕಡಾಯಿ ತೊಳ್ಕೊಂಬಂದೀನಿ ರೀ. ಕುಕ್ಕರ್ನೊಳಗೆ ಈ ಸದ್ಯಕ್ಕೆ ಬಟಾಟೆನ ಕುದಿಯಕ್ಕಿಟ್ಟು ನೋಡ್ರಿ ಫ್ರೆಂಡ್ಸ. ಯಜಮಾನ್ರು ಬರೋಷ್ಟೊತ್ತಿಗೆ ಅದಕ್ಕೆ ಮಸಾಲೆದೆಲ್ಲನೂ ಕೂಡ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಆಲ್ರೆಡಿ ವಿಡಿಯೋನ ಶೇರ್ ಮಾಡಿ ನಾನು ಬಟಾಟೆ ವಡದ್ದು. ಸೊ ಹಾಗಾಗಿ ನಾನೀಗ ಶೇರ್ ಮಾಡೋಕೆ ಹೋಗಲ್ಲ ಡೀಟೇಲಾಗಿ. ಸೊ ಎರಡು ಚಾನಲ್ಗೆ ವಿಡಿಯೋ ಹಾಕಾಕತ್ತೀವಿ. ಹಾಗಾಗಿ ನನಗೆ ಮತ್ತು ಇವತ್ತು ವಿಡಿಯೋ ಮಾಡೋ ಮನಸ್ಸು ಇರಲಿಲ್ಲ. ಬಟ್ ಇದು ಕೆಲಸ ನೋಡ್ರಿ, ಇದು ನನಗೆ ಜಾಬ್ ಇದ್ದಂಗೆ. ಹಾಗಾಗಿ ಮತ್ತು ನಾನು ಇದನ್ನು ಬಿಟ್ಟರೆ ಮತ್ತು ವಿಡಿಯೋಗಳು ಇರ್ಲಿಕ್ಕಪ್ಪ ಅಂದ್ರೆ ಒಂಥರ ಎದೆ ಹೊಡ್ದಂಗೆ ಅಂತ ಅನ್ಸ್ಬಿಡ್ತೈತಿ. ಎರಡೂ ಚಾನಲ್ಗೂ ಒಂದು ಸ್ವಲ್ಪ ಒಳ್ಳೆ ರೀತಿಯಾಗಿ ವಿಡಿಯೋಗಳು ಹಾಕಿದ್ನಪ್ಪ ಅಂದ್ರೆ ಎಷ್ಟೋ ಒಂದು ನಮ್ಗೆ ಈಗ ಹೆಲ್ಪ್ ಭಾಳ ಆಗುತ್ತೆ ಅಂತೇಳಿ ಮತ್ತು ವಿಡಿಯೋನ ಕಂಟಿನ್ಯೂ ಮಾಡಾಕತ್ತೀನಿ. ಸೊ ಹಾಗಾಗಿ ಮತ್ತು ಇದು ರೂಟೀನ ಮತ್ತು ಈ ಚಾನಲ್ದಾಗೂ ಕೂಡ ನಾನು ಶೇರ್ ಮಾಡಾಕತ್ತೀನಿ. ಎಲ್ಲೂ ಸ್ಕಿಪ್ ಮಾಡ್ದೆ ನೋಡಿರಿ, ದಯವಿಟ್ಟು ಸಪೋರ್ಟ್ ಮಾಡಿರಿ. ಸ್ವಲ್ಪ ಮುಸುರಿ ಅದೆಲ್ಲ ಈ ಕಡೆ ತೆಗ್ದಿಡತ್ತೀನಿ ರೀ. ಹೊರಗಂತೂ ಮಳೆ ಐತಿ. ಸೊ ನೀರು ಖಾಲಿ ಆಗಿದ್ದು ಆ ಗುಂಡಿಗೆನು ಅದನ್ನು ತೆಗೆದು ಮತ್ತು ಈಗ ಬಟಾಟಿಗೆ ಅದೆಲ್ಲ ಹಾಕಕ್ಕೆ ನೀರು ತೊಗೊಂಡೆ ನೋಡಿರಿ ಫ್ರೆಂಡ್ಸ. ಇದ್ರ ಮ್ಯಾಗ ಮುಸ್ತೀನಿ ರೀ. ಅವ್ವ ತಂದಿರುವಂಥ ರೊಟ್ಟಿ ನೋಡ್ರಿ, ರೊಟ್ಟಿ ಬಾಕ್ಸ್ ಇದು. ಉಳ್ದು ಒಂಚೂರು ಎಷ್ಟೊಂದು ಸಾಮಾನು ಅದಾವ ರೀ, ಬಕೆಟ್ನಾಗ ಹಾಕಿಟ್ಟಿನಿ. ಜಾಗ ಇಲ್ಲಾರ್ದಕ್ಕೆ ಮ್ಯಾಗ ಡಬ್ಬಿ ಮ್ಯಾಗ ಹಾಕ್ಬೇಕಂತಂದ್ರೂ ಇಲ್ಲಿ ಕುಂದ್ರಂಗಿಲ್ಲ ರೀ ಫ್ರೆಂಡ್ಸ. ಇಷ್ಟ ಅದ ನೋಡ್ರಿ. ಅದು ಅವಸರದಾಗ ಏನಾದ್ರು ಒಂದು ತೊಗೊಳಕ್ಕೆ ಹೋದ್ನೆ ಅಂದ್ರೆ ಒಂದೊಂದು ಬೀಳೋ ಚಾನ್ಸು ಭಾಳ ಇರ್ತೈತಿ. ಮೊದಲೆಲ್ಲ ಎಕ್ಕರ್ಲಾಡ್ಬಿಟ್ಟಿನಿ, ಪಟ ಪಟ ಮ್ಯಾಗಿನ ತಳಗ ತಳಗಿನ ಮ್ಯಾಗ ತೊಗೊಳಕ್ಕೆ ಹೋಗಿ ಬಿದ್ದುಬಿಟ್ಟಿದ್ರು ಡಬ್ಬಿಗಳು. ಸೊ ಹಾಗಾಗಿ ಈಗ ಇರೋದ್ರೊಳಗನೆ ಇದ್ರಾಗ ಸಿಂಪಲಾಗಿ ಅಡ್ಜಸ್ಟ್ ಮಾಡ್ಕೊಂಡು ಹೊಂಟಿ ನೋಡ್ರಿ ನಾನು. ಎಲ್ಲ ಖಾಲಿ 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 ಐತ್ರಿ, ಆಗೈತ್ರಿ ಸದ್ಯಕ್ಕೆ. ಮತ್ತು ಅವರು ಬಂದಿಸ್ದಿನ ಇಲ್ಲೆಲ್ಲ ಬ್ಯಾಗ್ಗಳು ಅದು ಎಲ್ಲ ಇದ್ವಲ್ಲ, ಸೊ ಹಾಗಾಗಿ ಈಗ ಅದೆಲ್ಲ ಖಾಲಿ ಆಗೈತೆ ನೋಡ್ರಿ. ಊರಿಗೆ ಹೋಗ್ಯಾರ. ಇದು ಒಂಥರ ಬಣ ಬಣ ಆದಂಗೆ ಆಗೈತಿ. ಅರ್ಬಿಗಳು ಅದೆಲ್ಲ ಇಲ್ಲಿ ಇಟ್ಟಿವಿ ಸೈಡಿಗೆ. ಇನ್ನೊಂದು 2 ದಿನ ಹೋಲ್ರಿ, ಇದೆಲ್ಲನೂ ಕೂಡ ಮತ್ತು ಡೀಪ್ ಕ್ಲೀನ್ ಮಾಡ್ತೀನಿ ಮನಿನ. ನೋಡ್ರಿ, ಇಲ್ಲಿ ನೈಟಿನ ಮಡಚಿ ಇಲ್ಲೇ ಹಾಕಿನಿ, ಬಿದ್ರೆ ನೀರು ಅದ್ರ ಮ್ಯಾಗೆ ಬೀಳ್ತಾವ ಅಂತೇಳಿ. ಇನ್ನು ನನ್ನ ಮಗಂದು ಆಟ ನಡ್ದೈತೆ ನೋಡ್ರಿ ಫ್ರೆಂಡ್ಸ. ಏಯ್ ಪಿಲ್ಲು, ಓಮು ಎಲ್ಲಿಗೆ ಹೋದ್ನಪ್ಪ?
ಊರಿಗೆ. ನೀ ಯಾಕೆ ಹೇಳ್ತಿ?
ನೀನೇ ಹೇಳು.
ನೀ ಯಾಕೆ ಹೇಳ್ತಿ?
ನಾನು ನಿನಗೆ ಕೇಳತ್ತೀನಿ, ನೀನೇ ಹೇಳ, ಕೇಳಲ್ಲ.
ನೀ ನಂಗೆ ಹೇಳ್ತಿ ಊರಿಗೆ ಯಾಕೆ?
ಯಾವ ಊರಿಗೆ ಹೋದ್ರು?
ಅವ್ರವ್ರ ಮನ್ಯಾಗ ಹೋದ್ರು.
ಅವ್ರವ್ರ ಮನೆಗೆ ಹೋದ್ರಾ? ನೀ ನಿಮ್ಮ ಮನ್ಯಾಗ ಅದಿ. ಹೆಂಗೆ ಅನ್ಸಿತಪ್ಪ ಅವ್ರ ಊರಿಗೆ ಹೋಗೋಣ?
ಬೇಜಾರು, ನಂಗೆ ಬೇಜಾರು.
ಬೇಜಾರಾಯ್ತು. ಇನ್ನೂ ಇರ್ಬೇಕು ಅನ್ಸಿತ್ತೇನಾ? ನಿನಗೆ ಓಮು ಅಂದ್ರೆ ಇಷ್ಟ ಏನು ಶ್ರೀ ಅಂದ್ರೆ ಇಷ್ಟ? ಶ್ರೀ ಅಂದ್ರೆ ಇಷ್ಟ ಇಲ್ಲ? ಯಾಕ?
ನೋಡಿಲ್ಲ, ಊರಿಗೆ ಬಂದಾರಲ್ಲ, ಊರಿಗೆ ಬಂದ್ರೆ ಹೆಂಗ್ ಮಾಡ್ತಾನೆ?
ಹಾಂ,
ನೋಡಿಲ್ಲ ಹೆಂಗ್ ಮಾಡ್ತಾನೆ?
ಹೆಂಗೆ ಮಾಡ್ತಾನವ? ನಿನ್ಗೆ ಭಾಳ ಪ್ರೀತಿ ಮಾಡ್ತಾನವ ಓಮು. ಓಮು ಭಾಳ ಪ್ರೀತಿ ಮಾಡ್ತಾನ, ಶ್ರೀ ಭಾಳ ಪ್ರೀತಿ ಮಾಡ್ತಾನ?
ಓಮುನೆ.
ಓಮು ಹೆಂಗೆ ಮಾಡ್ತಾನಪ್ಪ? ಅವನಿಗಿನ ಮಾತಾಡಕ್ಕೆ ಬರಲ್ಲ ಏನಿಲ್ಲ. ಹಾಂ, ಶ್ರೀ ಇವನೀಗ ಗಜ್ಜ ಹಾಕ್ತಾನ್ರಿ. ಅವ ಎಟ್ಟು ಹೊಡೆದ್ರು ಹೊಡ್ಸ್ಕೊಂಡ್ ಕುಂಡಿರ್ತಿದ್ದೆವು, ಒಳ್ಳೆ ಒಂದು ಏಟು ಹೊಡಿತಿದ್ದಿಲ್ಲ. ಯಾಕಂದ್ರೆ ಅವ ತಮ್ಮಂತ್ರಿ, ಸಣ್ಣ ಅದಾನಂತ ಅದಕ್ಕಂತೇಳಿ. ಅದು ಆಪು.
ಸಣ್ಣವದಾನ.
ಸಣ್ಣ ಅದಾನ, ನೀ ಭಾಳ ದೊಡ್ಡವಾಗಿ ನೋಡಿ ಈಗ ಅಲ್ಲ ಅಪ್ಪಾಜಿ? ಎಲ್ಲರೂ ಮಳೆ ಬರ್ನ ಒಂದು ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಮೂಲ್ಯಾಗ ಕುಂತು ಬಿಡ್ತಿದ್ದಿರಿ ಕುಕ್ಕರ್ಸ್ಕೊಂಡು. ಏವಾ ಏನವ ಅದ ನಂಗೆ ಅಂತ ಅನಿಸ್ತಿತ್ತು. ಬಟ್ ಇವತ್ತು ನೋಡ್ರಿ ಮಳಿನೂ ಚಾಲೂ ಆಗೈತಿ ರೀ ಫ್ರೆಂಡ್ಸ. ಇದು ಮಳೆಗಾಲನೇ ಐತಿ ನೋಡ್ರಿ. ಇಲ್ಲೆಲ್ಲ ನೀರು ನಿಂದಿರ್ತಿದ್ವು. ಬೆಳಗ್ಗೆ ನೀರು ಹೊಡೆತ್ನಾಗ ಇಬ್ಬಿಬ್ರು ನೀರು ಹೊಡಿತಿದ್ರು. ಸರು ಇಲ್ಲ ಅವ್ವ, ಇಲ್ಲ ಸರು ಇಲ್ಲ ಸೃಷ್ಟಿ, ಈ ಥರ ಎಲ್ಲ, ಇಲ್ಲ ಸೃಷ್ಟಿ ಇಲ್ಲ ಅವ್ವ, ಈ ಥರ ಎಲ್ಲ ನೀರು ಹೊಡಿತಿದ್ರು.
ಅದೊಂಥರ ಅವ್ರಿಗೂ ಒಂಥರ ಮಜಾ ಅಂತ ಅನಿಸ್ತಿತ್ತು ರೀ ಫ್ರೆಂಡ್ಸ, ಒಳ್ಳೆ ಮುಳ್ಳೆ ಇದು ಮಾಡೋದು. ಇವೆಲ್ಲ ನೀರು ಪೀರು. ಮತ್ತು ಈಗ ನಾಳೆಗೆ ಅದು ಬೆಳಗ್ಗೆ ಹುಡುಕ್ತೀನಿ ರೀ. ಮಳೆಗಾಲನೇ ಐತಿ, ನೀರು ಹಂಗೆ ಹಿಂಗೆ ಹುಡ್ಗೋದ್ರಾಗ ಬೆಳಗ್ಗೆ ಎಲ್ಲ ನೀಟಾಗಿ ಉಡುಗಿ ಮಾಡಿ ಸ್ವಚ್ಛ ಒಣ ಒಣ ಆಗೈತೆ ರೀ. ಮತ್ತೀಗ ರಾತ್ರಿಗೆ ಮಳೆ ಚಾಲು ಆಗೈತಿ, ನೀರು ನಿಂತಾವೆ ನೋಡ್ರಿ ಫ್ರೆಂಡ್ಸ್. ಈಗ ಆಯ್ತು ರೀ, ಈಗ ದಾಣೆ ಬರ ನೋಡ್ರಿ. ಜೋರುನು ಅಂತಿಲ್ಲ, ಮಳೆ ಇಲ್ಲ ಅಂತ ಅನ್ನೋಂಗಿಲ್ಲ, ಜಿಟಿ ಜಿಟಿ ಮಳೆ ಅಂತಾರೆ ನೋಡ್ರಿ. ಈ ಕಡೆ ಯಾರಿಗಿ ಹೊರಗಡೆ ಹೋಗೋಕೆ ಬಿಡಂಗಿಲ್ಲ ಅಂತಾರಲ್ಲ, ಆ ಥರ ನೋಡ್ರಿ, ಆ ಥರ ಮಳೆ ಐತಿ ಈಗ. ಯಾಕ ನನಗೆ ತಲೆ ಬೆಳಗ್ಗೆಯಿಂದ ಒಂಚೂರು ಯಾಕೋ ಫೀಲ್ ಆದಂಗೆ ಐತ್ರಿ, ಹಂಗ ಒಂಥರ ಆದಂಗೆ ಅನ್ಸಕತ್ಬಿಟ್ಟಿತ್ತು. ಅಳು ಬಂದ್ಬಿಡ್ತು ನನಗೆ, ಸಮಾಧಾನನೇ ಆಗಲಿಲ್ಲ ಎಷ್ಟೊತ್ತನ. ಅದಕ್ಕಾಗೈತೋ ಈ ವಾತಾವರಣಕ್ಕಾಗೈತೋ ತಲೆ ಒಂಥರ ಚಿಟ್ಟಿಡ್ದಂಗೆ ಆಗೈತಿ. ತಲೆನೂ ಕೂಡ ಸಾಯಂಕಾಲ ಬಾಚ್ಕೊಂಡಿಲ್ಲ ನೋಡ್ರಿ ನಾನು. ಹಾಗೆ ದೀಪ ಅದೆಲ್ಲ ಹಚ್ಚಿದ್ದು, ಬೆಳಗ್ಗೆ ಪೂಜೆ ಮಾಡಿ ದೀಪದ ಹಂಗೆ ಹಂಗೆ ಇದ್ದವು ರೀ. ಕೂತ್ಬಿಟ್ಟೆ. ಆಮೇಲೆ ಅವರೆಲ್ಲ ಹೋದ್ಮ್ಯಾಗ ಫೋನ್ ಹಚ್ಚಿ ಎಲ್ಲ ಕೇಳಿದೆ ಎಷ್ಟಕ್ಕೆ ಹೋದ್ರಿ ಏನಂತೇಳಿ. 7:30 ಅಷ್ಟೊತ್ತಿಗೆ ಊರಿಗೆ ಹೋದ್ರಂತ ಅವರು. ಯಾಕಂದ್ರೆ ದೂರ ಬರೋ ದಾರ ಆಗುತ್ತೆ ನೋಡ್ರಿ, ಸ್ವಲ್ಪ ಲಗೋಟೆನೇ ಹೋಗ್ಬೇಕಾಗತ್ತೆ ಅವರು. ಹಾಗಾಗಿ ಎಷ್ಟೇ ಲಗೋಟ ಅಂದರು ಮತ್ತೆ ಎಲ್ಲ ಕೆಲಸ ಆಗ್ಬೇಕಲ್ರಿ ಹುಡುಗರ ಜೊತೆಗೆ. ಮತ್ತು ಅವ್ರ ಮಾಮನ ಜೊತೆಗೂ ಫುಲ್ ಕಾಮಿಡಿ ಮಾಡಿ ಒಂದೆರಡು ಶಾರ್ಟ್ಸ್ ವೀಡಿಯೋಗಳು ಅವ್ರ ಚಾನಲ್ಗೆ ನಮ್ಮ ಚಾನಲ್ಗೆ ಹಾಕ್ತೀವಿ, ಹಾಕಿರ್ತೀನಿ. ಫಸ್ಟ್ಗೆ ಹಾಕ್ಬಿಡ್ತೀನಿ ಚಾನಲ್ ಶಾರ್ಟ್ ವಿಡಿಯೋಗಳು. ನೋಡ್ರಿ ಹೆಂಗೆ ಬಂದವು, ಆಮೇಲೆ ನಿಮ್ಗೆ ಗೊತ್ತಾಗ್ತದೆ. ಗ್ಯಾಲ್ರಿ ಬಕ್ಲ ನಾನು ಹೆಚ್ಚು ತೆಗಿತಿದ್ದಿಲ್ಲ ರೀ, ಇದೇ ಸರಿಗೆ ತೆಗ್ದೀನಿ. ಬಟ್ ಇಲ್ಲೆಲ್ಲ ಈ ಥರ ಪ್ಯಾಕ್ ಮಾಡಿ ಇಟ್ಟೀನಿ ಇದನ್ನು. ತಳಗಡೆ ಜಂಗ್ ಹಿಡ್ದಂಗೆ ಆಗೈತೆ ರೀ 4 ದಿನಕ್ಕನೇ. ಸೊ ಇದನ್ನೇನೈತಿ ನಾಳೆಗೆ ಕ್ಲೀನ್ ಮಾಡಿ ಸ್ವಲ್ಪ ಬಿಸ್ಲಾಗ ಒಣಗಿಸಿ ಒಳಗೆ ಇಟ್ಬಿಡ್ತೀನಿ ರೀ. ಐತ್ರಿ ಗ್ಯಾಲ್ರಿ ಇದ್ರೂ ಉಪಯೋಗ ಇಲ್ಲ ನಮ್ಗೆ. ನಮ್ಮ ಪಿಲ್ಲು ಸುಮ್ಮ ಕುಂದ್ರಂಗಿಲ್ಲ ರೀ ಫ್ರೆಂಡ್ಸ. ಏನು ಮಾಡ್ತಾನಂತಂದ್ರೆ ಈಗ ಈ ಕಡೆ ಗ್ಯಾಲ್ರಿ ಕಂಪೌಂಡ್ ಐತಿ ನೋಡ್ರಿ, ಈಗ ಅದು ಈ ಕಡೆ ಗ್ಯಾಲ್ರಿ, ಆಚೆ ಕಡೆದು ಬೇರೆ ಐತ್ರಿ, ಇದು ಈ ಕಡೆದು ಬೇರೆ ಐತಿ. ನಡ್ಬರ್ಕ್ ಈ ಥರ ಕಾರ್ನರ್ ಬಂದೈತ್ರಿ ಇದು ಕಂಪೌಂಡ್. ಆ ಕಡೆಯಿಂದ ಈ ಕಡೆ ಬರ್ತಾನ್ರಿ ಅವ. ನಾ ಭಾಳ ಸರಿ ಅವನಿಗೆ ಅಬ್ಸರ್ವ್ ಮಾಡೀನಿ, ನನಗೆ ಅನಿಸ್ತಿದ್ದಿಲ್ಲ ಈ ಥರ ಅವ ಜಿಗಿತನ ಬರ್ತಾನ ಅಂತೇಳಿ. ಯಾಕಂದ್ರೆ ಅದು ನಮ್ಮ ಟೈಮ್ ಚಲೋ ಇರ್ಲಿಕ್ಕ ಸುಮ್ಮನೆ ತಳ ಬಿದ್ದ ಮಾಡ್ದ ಅಂದ್ರೆ ಯಾಕೆ ಬೇಕಾಗೈತೆ ಅಂತೇಳಿ ನಾನು ಇದನ್ನು ಕ್ಲೋಸ ಮಾಡಿಬಿಡ್ತಿದ್ದೀನಿ ರೀ. ಸೊ ಇದನ್ನೇನೈತಿ ಈ ಥರ ಮಷಿನ್ ಒಳಗಡೆ ಇಡ್ತಿದ್ದೆ ಬಾಗಿಲಿಗೆ, ಇಲ್ಲಿ ಸೈಡಿಗೂ ಕುಂತು ಬಿಡ್ತಿತ್ತು ಮಷಿನ. ಆದ್ರೆ ಈಗ ಎಲ್ಲರೂ ಬಂದಾರಲ್ಲ, ಸ್ವಲ್ಪ ಅದು ಮಷಿನ್ ಅದೆಲ್ಲ ಸೈಡಿಗೆ ಇಟ್ಟರೆ ಇದು ಗಾಳಿ ಬಂದಂಗೆ ಆಗುತ್ತೆ ಅಂತೇಳಿ ಓಪನ್ ಮಾಡಿದ್ದೆ. ಬಟ್ ನಾಳೆಗೆ ಇದನ್ನೆಲ್ಲ ಒಳಗಡೆ ಇಡೋ ವ್ಯವಸ್ಥೆ ಮಾಡ್ತೀನಿ ರೀ. ಇಲ್ಲಿ ಸ್ವಲ್ಪ ಒಣಗೈತೆ ನೋಡ್ರಿ, ಯಾಕಂದ್ರೆ ಇಲ್ಲಿ ಮ್ಯಾಗ ತಗಡು ಐತ್ಲ, ಈ ತಗಡಿದ್ದ ಸಂಬಂಧ ಒಣ ಒಣ ಅಂತ ಅನ್ಸಕತ್ತೈತಿ ಇಲ್ಲಿ. ಆ ಕಡೆ ಮೂಲ್ಯಾಗ ಮೂರು ಐತ್ರಿ ಇದು. ಸಾಮಾನೆಲ್ಲ ಆ ಕಡೆ ಈ ಕಡೆ ಕಚ್ಚಿ ಪಿಚ್ಚಿ ಆಗ್ಯಾವ್ರಿ ನೋಡ್ರಿ ಇಲ್ಲಿ. ಇವತ್ತೇನು ಜಾಸ್ತಿ ಮನೆ ಕೆಲಸ ಕೈಗೆ ತೊಗೊಂಡಿಲ್ರಿ ನಾ. ಕಡ್ಲಿ ಹಿಟ್ಟನ್ನು ಕೂಡ ಇಲ್ಲಿ ನೋಡ್ರಿ, ನಾನು ಕಡ್ಲಿ ಹಿಟ್ಟು ಕಲಸೀನಿ. ಜೊತೆಗೆ ವಡಾನು ಕೂಡ ಇಲ್ಲಿ ಮಸಾಲ ರೆಡಿ ಆಗೈತ್ರಿ. ಜೊತೆಗೆ ಇಲ್ಲಿ ವಡಾನು ಕೂಡ ರೆಡಿ ಆಗ್ಯಾವ ನೋಡ್ರಿ, ಗರಮ ಗರಂ ವಡ. ಈ ಮಳೆ ಬರೋಂಥ ಟೈಮ್ದೊಳಗೆ ಈ ಥರ ವಡ ಸೂಪರ್ ಅಂದ್ರೆ ಸೂಪರ್ ಕಾಂಬಿನೇಷನ್ ನೋಡ್ರಿ.
ಸೊ ಯಜಮಾನ್ರು ಕೂಡ ಬಂದಿದಾರ. ಸುಡ ಗಟ್ಟಿ ಹಿಡ್ಕೊರಿ. ಸುಡ ಸುಡ ವಡ ನೋಡ್ರಿ, ಅವರು ಕೂಡ ತಿನ್ನಕ್ಕೆ ತೊಗೊಂಡು ಹೋದ್ರು. ಈಗ ಮಕ್ಕಳಿಗೆ ಮೊದಲು ಹಾಕ್ಕೊಡ್ತೀನಿ ರೀ, ಆಮೇಲೆ ನಾವು ತಿಂತೀವಿ ಇಬ್ಬರು ಗಂಡ ಹೆಂಡ್ತಿ. ಜಾಸ್ತಿ ಹಸುನು ಇಲ್ರಿ, ಸ್ವಲ್ಪ ಮಳೆನೂ ಬರತ್ತೆ. ಈ ಥರ ಬಿಸಿ ಬಿಸಿ ವಡ ತಿಂದ್ರೆ ಟೇಸ್ಟಿಯಾಗಿ ಆಗ್ತದೆ ಅಂಥೇಳಿ ಮೊನ್ನೆ ಮಾಡಿದ್ದೆ ನೋಡ್ರಿ, ಯಜಮಾನ್ರಿ ಭಾಳ ಲೈಕ್ ಆಗಿದ್ವು ಅವು. ಸೊ ಹಾಗಾಗಿ ಇವತ್ತೂ ಕೂಡ ಮಾಡಕತ್ತೀನಿ ನೋಡ್ರಿ. ನಾನು ರೆಸಿಪಿ ಹಾಕ್ತೀನಿ ರೀ, ಬಟ್ ಯಾವ ಚಾನಲ್ಗೆ ಹಾಕ್ತೀನಿ ಅಂತೇಳಿ ಆಮೇಲೆ ನಿಮ್ಗೆ ವಿಡಿಯೋ ಅಪ್ಲೋಡ್ ಆದ್ಮ್ಯಾಗ ಗೊತ್ತಾಗ್ತದ. ಸೊ ಈಗ ಮಸ್ತಾಗಿ ವಡಗಳು ರೆಡಿ ಆಗಕತ್ತಾವ ನೋಡ್ರಿ. ನೀವು ಮಳೆಗಾಲದೊಳಗೆ ನೀವು ಕೂಡ ಈ ಥರ ಮಾಡಿರಿ ಫ್ರೆಂಡ್ಸ. ಈಸಿಯಾಗಿ ಮನ್ಯಾಗ ಇರುವಂಥ ಪದಾರ್ಥಗಳಿಂದನೇ ಮಾಡ್ಕೋಬೋದು ರೀ. ಸ್ಮೆಲ್ ಅಂತೂ ಆಹಾ ಘಮ ಘಮ ಅನ್ನಂಗೆ ಅಂತ ಅನ್ಸಕತ್ತಾವ ನೋಡ್ರಿ. ಟೇಸ್ಟ್ ಭಾರಿ ಇರ್ತಾವ್ರಿ. Welcome back friends. ಮುಂಜಾನೆ ವಿಡಿಯೋನ ಕಂಟಿನ್ಯೂ ಮಾಡತ್ತೀನಿ. ರಾತ್ರಿ ವಿಡಿಯೋ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ. ಮುಂಜಾನೆ ಎದ್ಗುಟ್ಟನ ಓಂಕಾರ ಸ್ಮೈಲ್ ಕೊಡ್ತಿದ್ದ, ಅವನ ಜೊತೆ ಮಾತಾಡ್ಕೊಂಡು ಕುಂಡಿರ್ತಿದ್ವಿ, ಚಹಾ ಮಾಡ್ತಿದ್ವಿ. ಎಲ್ಲರೂ ಆರಾಮ್ಸೆ ಒಂದು 10ರಿಂದ 15 ನಿಮಿಷ ಚಹಾ ಕುಡ್ಕೋತ ಮಾತಾಡ್ಕೋತ ನಕ್ಕೋತ ಕುಂಡಿರ್ತಿದ್ವಿ. ಅದೆಲ್ಲ ಮೆಮೊರಿ ಆದಂಗೆ ಅನ್ಸಕತ್ತಿತ್ತು ಬೆಳಗ್ಗೆ ಎದ್ಗುಟ್ಟೆನ. ನಮ್ಮ ಓಂಕಾರ ಅಂತ್ರೂ ನಸಿನಾಗೆ ಎದ್ದು ಬಿಡೋರಿ, 4:30 5, 5:30 ಅನ್ನೋಷ್ಟೊತ್ತಿಗೆ ಎದ್ದು ಗಾಗು ಅಂತೇಳಿ ಹಾಡು ಹಾಡಕ್ಕೆ ಚಾಲು ಮಾಡ್ಬಿಡವ. ಸೊ ಎಲ್ಲರೂ ಒಟ್ಟು ಅವನ ಜೊತೆಗೆ ಮಕ್ಕಳು ಸಣ್ಣ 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 ಮಕ್ಳು ಮನ್ಯಾಗಿದ್ರೆ ಎಷ್ಟು ಖುಷಿ ಕೊಡ್ತಲ್ರಿ, ಆ ಥರ ಅಂತ ಅನ್ಸಕತ್ತಿತ್ತು. ಬೆಳಗ್ಗೆ ಎದ್ದು ಮತ್ತು ವಿಡಿಯೋ ಕಾಲ್ ಮಾಡಿದ್ವಿ, ಮಾತಾಡಿದ್ರು, ಖುಷಿ ಆಯ್ತು. ಶ್ರೀಗಂತೂ ಸ್ವಲ್ಪ ನೆನಪು ಇರ್ತೈತ್ರಿ. ಈಗ ದಿನ ದಿನ ಈಗ ಇಲ್ಲಿ ಬಂದು ಹೋಗ್ಯಾನಲ್ಲ, ಸ್ವಲ್ಪ ಮಾತಾಡ್ಕೋತ ದಿನ ವಿಡಿಯೋ ಕಾಲ್ ಮಾಡ್ಕೋತ ಇಲ್ಲೆಲ್ಲ ವಾತಾವರಣ ತೋರಿಸ್ಕೋತ ಇದ್ರೆ ಅವ್ನಿಗೆ ಇಲ್ಲಿ ಬಂದು ಹೋಗಿದ್ದು ನೆನಪು ಕೂಡ ಉಳಿತೈತೆ ನೋಡ್ರಿ ಫ್ರೆಂಡ್ಸ. ನೀರು ನಿಂತಾವ್ರಿ, ನೀರು ಕೂಡ ಉಡ್ಗ್ಬೇಕಾ. ಸೊ ಯಜಮಾನ್ರು ಹೋದ್ರು ಕೆಲ್ಸಿಗೆ, ನಾಷ್ಟ ಒಲ್ಲೆ ಅಂತಂದ್ರೆ ಅವರು ಜಸ್ಟ್ ಚಹಾ ಕುಡ್ದು ಹೋದರು. ಉಳ್ದಿದ್ದೆಲ್ಲ ಇವೆಲ್ಲ ಒಂಚೂರು ಇನ್ನೊಂದು ಸರಿ ಬಾಂಡೆಗಳೆಲ್ಲ ಒತ್ತಟೆ ಒಮ್ಮೆ ತಿಕ್ಕಿ ಇಟ್ಬಿಟ್ನಂದ್ರೆ ಮತ್ತೆ ನಂದು ದಿನದ ರೂಟೀನ್ ಚಾಲೂ ಆಗುತ್ತೆ ರೀ. ಈಗ ಅಲ್ಲೊಂದು ಇಲ್ಲೊಂದು ಬಾಂಡೆಗಳು ಇರ್ತಿದ್ವು, ಕಂಡಪಟ್ಟಿ ಮಂದಿ ಇರ್ತಿದ್ವಿ. ನಾವು ನಮ್ಮದು ರೂಟೀನ್ ಇದ್ದಂಗೆ ಆ ಥರ ಅನ್ಸಂಗಿಲ್ಲ. ಸ್ವಲ್ಪ ಇದು ಹೆಚ್ಚು ಕಮ್ಮಿ ಆಗೋದೇ ನೋಡಿರಿ, ರೂಟೀನ್ ಆಗಿರ್ಬೋದು, ಇಲ್ಲ ನಮ್ಮದು ಒಟ್ಟು ಎಲ್ಲ ಅಡ್ಜಸ್ಟಬಲ್ ಆಗಿರ್ಬೋದಾ. ಈಗ ನಾವು ನಾವು ಅದ್ವಿ, ನಮ್ಮದು ಡೈಲಿದು ಈಗ ಮಾಮೂಲಿ ಹಂಗೆ ನಮ್ಮದು ಲೈಫ್ ಅನ್ನಂಗೆ ಅನಿಸ್ಬಿಡ್ತೈತಿ. ಬಟ್ ಯಾವಾಗಾರ ಮತ್ತೆ ಬಂದ್ರೆ ನಿಮಗೂ ಶೇರ್ ಮಾಡ್ತೀನಿ ನೋಡಿರಿ. ಸನಿದ್ರಾಗ ಈಗ ಮತ್ತು ನಾವು ಊರ ಕಡೆ ಹೋಗಂಗಿಲ್ಲ, ಸ್ನೇಹನ್ ಸ್ಕೂಲ್ಗಳೆಲ್ಲ ಚಾಲು ಆಗ್ತಾವ್ರಿ. ಮತ್ತು ಪಿಲ್ಲುನು ಕೂಡ ಯಾವಾರ ಸಾಲಿಗೆ ಹೋಗ್ತಾನೆ. ಈಗ ಮಕ್ಕಳು ಸಾಲಿಗೆ ಹಾಕಿದ್ವಪ್ಪ ಅಂತಂದ್ರೆ ಗೊತ್ತಲ್ರಿ ನಿಮ್ಗೆ ಹೆಂಗಿರುತ್ತೆ ಎಜುಕೇಷನ್ ಅಂತೇಳಿ. ಸೊ ಇವಾಗ ಮಗಳು ಆಡಾಕತ್ತಾಳ ನೋಡ್ರಿ, ಇನ್ನು ಮಮ್ಮಿ ಕಟ್ಟಿದ ಜೋಕಾಲಿ ಖುಷಿ ಅನ್ಸುತ್ತೆ ಅವರಿಗೆ. ನಮ್ಮ ಓಮು ಇದ್ರಾಗೆ ಮುಕ್ಕೋತಿದ್ದ ಜಾಸ್ತಿ, ಎಲ್ಲರೂ ಆಟ ಆಡ್ತಿದ್ರು ನೋಡ್ರಿ. ಪಿಲ್ಲು ತಾಗಡೆ ಆಟ ಆಡೋಕೆ ಹೋಗ್ಯಾನ ನಮ್ಮ ಮಾನ್ಮಿಕ್ ಜೊತೆಗೆ. ಎಲ್ಲ ಭಾಂಡೆಗಳು ಇಲ್ಲೇ ತಂದು ಇಡ್ತೀನಿ ರೀ ಸದ್ಯಕ್ಕೆ, ಇಲ್ಲೇ ಕುಂತ್ಕೊಂಡು ಎಲ್ಲ ತಿಕ್ಕಿ ಬಿಡ್ತೀನಿ ರೀ.
ಇವೆಲ್ಲ ಕುಡಿಯಕ ಎಷ್ಟ ತುಂಬಿಟ್ಟಿದ್ ನೋಡ್ರಿ. ಈಗೇನ್ ಅಷ್ಟು ನೀರು ಬೇಕಾಗಿಲ್ಲ, ಮಳೆನೂ ಬರಾಕತ್ತೈತಿ, ಮತ್ತ ಅಷ್ಟು ಜಾಸ್ತಿ ನೀರ್ ಖರ್ಚಾಗಲ್ಲ. ಏನೇ ಇದ್ರು ಬ್ಯಾಸಿಗೆಗೆ ನೋಡ್ರಿ ನೀರ್ ಖರ್ಚಾಗೋದು, ಇಲ್ಲಿಗೆ ಭಾಳ ಮಂದಿ ಬಂದಾಗ ಖರ್ಚಾಗೋದು. ಈಗ ಭಾಳ ಮಂದಿನೂ ಇಲ್ಲ, ಬ್ಯಾಸ್ಗಿನ ಈಗ ಐತ್ರಿ, ಮಳೆಗಾಲ ಸ್ಟಾರ್ಟ್ ಆಗಿ ಬಂತಲ್ಲ, ಹಂಗಾಗಿ ಮತ್ತೆ ಇವನ್ನೆಲ್ಲ ಸ್ವಚ್ಛಗ ತಿಕ್ಕಿ ಒಣಗಿಸಿ ಇಟ್ಬಿಡ್ತೀನಿ ಅವಕ್ಕ ಜಾಗಿನ್ಯಾಗ. ಆ ಜಾಗ ಒಂಥರ ಸೀಗ್ರಿಟ್ಟಂಗ ಆಗ್ಬಿಟ್ಟಿತ್ರಿ, ಎಲ್ಲ ನೀರ್ ತುಂಬಿಟ್ಟು ಬಿಡ್ತಿದ್ನೆಲ್ಲ ಹಂಗಂತೇಳಿ. ಈ ದಿನದ್ದು ಬಾಂಡೆಗಳು ಅದಾವ್ರಿ, ಆಲ್ಮೋಸ್ಟ್ ಆಲ್ ನಾನು ಬಲ್ಯಕ್ಕಿರುವಂಥ ಬಾಂಡೆಗಳೆಲ್ಲ ಈ ಸದ್ಯಕ್ಕೆ ಇಲ್ಲೇ ಅದಾವ. ಇವನ್ನೆಲ್ಲ ಒಟ್ಟು ಈ ಸದ್ಯಕ್ಕೆ ತಿಕ್ಕಿ ಇಡ್ತೀನಿ ರೀ. ಹಂಗೆ ಪೈಪ್ ಇಟ್ಕೊಂಡಿನಿ, ಇದೆಲ್ಲ ತಿಕ್ಕಿ ಮತ್ತೆ ಇಷ್ಟು ಒಗ್ಯಾಣ ಅದಾವ್ರಿ, ಇಷ್ಟು ಒಗದು ಒತ್ತಾಟಿನೇ ಮೈ ತಕೊಂಡ್ರೆ ಆಗುತ್ತೆ ಅಂತೇಳಿ ಕುಂತೀನಿ. ಬಡ ಬಡ ಇಷ್ಟೆಲ್ಲ ಕೆಲಸ ಮಾಡ್ಕೋತೀನಿ, ನಾನು ಮತ್ತೆ ಸಿಗ್ತೀನಿ.
ಆ ಕಡೆ ಹೋಗಿ ಭಾಳ ಹೋಗಿ ಬರತೈತಲ್ಲ.
ಅಲ್ಲೆಲ್ಲ ನೋಡ್ರಿ ಬಾಂಡೆಗಳು ಅಷ್ಟು ಲೈನ್ ಸಿರಿ ಬಾಂಡೆಗಳು ತಿಕ್ಕಿಟ್ಟಿನಿ. ಡೈಲಿ ಯೂಸ್ ಮಾಡೋ ಬಾಂಡೆನಲ್ಲಿ ಕಾಣ್ಸಕತ್ತ ಎಷ್ಟು ಚಂದ ಲೈನ್ ಸಿರಿ ಒಟ್ಟಿ ನೋಡ್ರಿ ಎಲ್ಲ ತಿಕ್ ತಿಕ್ಕಿ.
ಹ್ಮ್.
ಇಲ್ಲೆಲ್ಲ ಸ್ವಲ್ಪ ನೀರದೆಲ್ಲ ನಿಂತಾವ್ರಿ, ಅದಕ್ಕಂತೇಳಿ ಇಲ್ಲಿ ಕೇಲ್ ಮ್ಯಾಗ ಸ್ವಲ್ಪ ಮಳೆ ಬಂದು ಎಲ್ಲ ಸ್ವಚ್ಛನೇ ಆಗೈತಿ, ಮತ್ತು ನೀಟಾಗಿ ಒಣಗ್ತಾವ ಅಂತೇಳಿ ಅವು ಯೂಸ್ ಒಂದೆರಡು ಯೂಸ್ ಮಾಡ್ಕೋತೀನಿ ರೀ, ಉಳ್ದು ಎಲ್ಲ ತೆಗೆದು ಇಟ್ಬಿಡ್ತೀನಿ. ಇನ್ನು ಒಗ್ಯಾಣ ಒಗಿಬೇಕು. ಮೊದಲು ಅಲ್ಲೆಲ್ಲ ಬಾಂಡೆಗಳು ತಿಕ್ಕೊಂಡು ಅಲ್ಲೆಲ್ಲ ಎಣ್ಣೆ ಎಣ್ಣೆ ಮುಸ್ರಿ ಮುಸ್ರಿ ಆಗಿರ್ತದಲ್ಲ, ಅದೆಲ್ಲಾನು ಒಟ್ಟು ಸ್ವಚ್ಛಗ ತೊಳೆದು ಈಗ ಸದ್ಯಕ್ಕೆ ತೊಳೆದು ಆ ಕಡೆ ಕಡ್ಡಿ ಬಾರ್ಗಿಲ್ಲ ಎಲ್ಲ ಮುಸ್ರಿ ಎಲ್ಲ ದಕ್ಲಸ್ದೆ. ಈಗ ಏನೈತಿ ಸ್ವಲ್ಪ ಇವೆಲ್ಲ ತೆಗೆದು ಇಟ್ಟಿದ್ದೀವಿ ರೀ ಒಳಗೆ, ಒಲೆ ಹಚ್ಚಕ್ಕೆ ಬರ್ತಂತೇಳಿ. ಮತ್ತು ಥಂಡಿನೂ ಐತ್ರಿ, ಮಳೆ ಬೀಳತೈತಿ, ತಣ್ಣ ನೀರಿಗೆ ಮಾಡೋದು ಅಷ್ಟೊಂದು ಬೆಟರ್ ಅಲ್ಲ. ಅದಕ್ಕೆ ಸ್ವಲ್ಪ ಒಲೆ ಹಚ್ಚಿ ನೀರು ಕಸ್ಕೊಂಡ್ರ ಆತಂತೇಳಿ ಈ ಥರದ್ದೆಲ್ಲ ಹಾಕಿ, ಮತ್ತು ಹಾಳಿಗಳು ಇರ್ತಾವೆ ನೋಡ್ರಿ ಮನ್ಯಾಗ, ಅವನ್ನೆಲ್ಲ ಹಾಕಿ ಒಲೆ ಹಚ್ಚಿದ್ರ ಆಯ್ತಂತೇಳಿ. ನಿಮ್ಗೆ ಏನು ಹೇಳಪ್ಪ ನಾನು ಎಟ್ಟತ್ತ ಹೇಳಾಕತ್ತೀನಿ, ಎಡ್ಡ ಕುಡಿದ್ರೆ ನೀವು ಅಂತ ದನ ಹಾಕಿರ್ ನೋಡಿ ಎಡ್ಡು ಮಂದಿ.
ए खाली जावा रे तुम्ही दोघं.
ಪಿಲ್ಯ ಜೋರ್ ಬಿದ್ದಂದ್ರ ತಲಿನ ಹೊಡ್ಕೋತೀನಿ ನೀನು. ಮಾನ್ವಿಕ ತೂ ತುಮ್ಚ ಗರಿ ಜಾ, ನೀ ಬಂದೆ ಅಂದ್ರೆ ಅವ ಮಾತೆ ಕೇಳಲ್ಲ ಅವ. ಪಿಲ್ಯ
इथं सोड ग मम्मी.
ಒಂದಕ್ಕೊಂದು ಕುಡಿದ್ರಿ ಕೋತಿಗೆ ಹೆಂಡ ಕುಡಿಸ್ದಂಗ ಆತ ನೋಡ್ರಿ. ಅವು ಒಗ್ಯಾಣ ಒಗಿತೀನಿ ರೀ, ಸಾಬೂನ್ ಪುಡಿ ನೆನೆ ಇಟ್ಟಿನಿ. ಸ್ವಲ್ಪ ಎಕ್ಸ್ಟ್ರಾ ಎಕ್ಸ್ಟ್ರಾ ಅರಿಬಿ ಎಲ್ಲ ಅದಾವು. ಅವು ಒಗೆದ್ರಾಗ ಇದು ಸ್ವಲ್ಪ ಒಲಿ ಈ ಥರ ಜೀವ ತಿನ್ನಿಸ್ತ ನೋಡ್ರಿ ಹತ್ತಾಕ. ಸ್ವಲ್ಪ ಒಗೆದ್ರಾಗ ಸ್ವಲ್ಪ ಬೆಚ್ಚಗಾದ್ರೆ ಸಾಕ್ರಿ. ಹುಡುಗರಿಗೆ ಮೈ ತೊಳಸಿ ನಾನು ಇಟ್ಟು ಒಗ್ಯಾಣ ಹೋಗು ಜಳಕ ಮಾಡ್ಬಿಟ್ರೆ ಸೇರೆ ಆಗ್ಬಿಡ್ತಂತೇಳಿ ಈ ಸದ್ಯಕ್ಕೆ ಒಲೆ ಹಚ್ಚಕತ್ತೀನಿ ನೋಡ್ರಿ. ಮೊದ್ಲೆಲ್ಲ ಕಟ್ಟಿಗೆ ಎಷ್ಟಕ್ಕೊಂದು ಇದ್ದೂರಿ ಎಲ್ಲ ಕಡ್ದು ಇಟ್ಟಿದ್ದೆ, ಎಲ್ಲ ಇಲ್ಲಿದೆ ಗಿಡದಂತ ತಗೊಂಡು ಈಗ ಆಗಕ್ ಬಂದಾವ ನೋಡ್ರಿ. ಒಂದ್ ನಾಲ್ಕು ಅದಾವು, ದಪ್ಪಗದಾವು. ಅವೇನೈತಿ ಸ್ವಲ್ಪ ಸಿಳಿಸ್ಕೊಂಡ್ ಬರ್ಬೇಕ್ರಿ ಕಟ್ಟಿಗೆ ಅಟ್ಟೆ ಇಲ್ಲಿ ಸಮೀಪ ಐತಿ. ಮತ್ತ ಬಂದ್ರೆ ನೀವು
पिल्लू, ए मानवी, तू तुझ्या घरी जा, घरी जा तू जा. ए
ಹೊಗೆ ಹಾಕತ್ತದ್ರಿ ಸ್ವಲ್ಪ.
ಅಲ್ಲಿ ಭಾಳ ಆಕತ್ತದಲ್ಲ.
नहीं ಅಲ್ಲತ್ತರ ಗ್ಯಾಸ್ ಗ್ಯಾಸ್ ವರೆಸ್ತೀವಿ.
ನೋಡ್ರಿ ಜೀವನ, ನಮ್ಮ ಜೀವನ ಹಂಗಿಲ್ಲ ನೋಡ್ರಿ ಫ್ರೆಂಡ್ಸ. ಆರಾಮ್ ಕೆಲಸ ಆಗತ್ತಂತ ಅದ್ರಾಗ ಮಾಡ್ಕೋಬಹುದು. ಮುಂದೆ ಲೈಫ್ನ್ಯಾಗ ಅಪಾರ್ಟ್ಮೆಂಟ್ನ್ಯಾಗ ಹೋದ್ರೆ ಐತೆ ಐತಲ್ರಿ, ಗ್ಯಾಸ್ ಮ್ಯಾಗ ನೀರು ಕಾಸೋದು, ಆರಾಮ್ಸೆ ಇರೋದು. ಮತ್ತು ಇಲ್ಲ ಅನುಕೂಲ ಐತಿ, ಮಾಡ್ಕೊಂಡ್ರೆ ಐತಂತ ನಾವು ಅಂತೀವಿ.
सुहाना सुहाना सुंदर सफर, सुहाना
ಕಡ್ಡಿನ ಅದು ಸ್ನೇಹ.
सुंदर सफर, सुंदर सफर, सुहाना सुहाना सुंदर सफर.
ಕಡ್ಡೆ ಬಿ ತೊಂಬೋಗಿನ.
ಸೊ ನಮ್ಮ ಮಮ್ಮಿಗೆ ಕಡ್ಡೆ ಬಿ ಕೊಟ್ಟು ಬರೋಣ ಬರ್ರಿ ಫ್ರೆಂಡ್.
ಕಟ್ ಮಾಡಿಲ್ಲ.
ಹ್ಞೂ ಹೇ.
ಸ್ವಲ್ಪ ಹಸಿ ಹಸಿ ಅದಾವ್ರಿ ನಮ್ಮ ಅದಾವ ಕಟ್ಟಿಗೆ, ಅದಕ್ಕಂತೆ ಸ್ವಲ್ಪ ಜೀವ ತಿಂತ. ಒಮ್ಮೆ ಹತ್ತಿತ್ತಂದ್ರೆ ಆಯ್ತು, ಒಂದು ಎರಡು ಗುಂಡಿಗೆ ನೀರು ಕದ್ವು ಅಂದ್ರೆ ರಗಡ ಆಗ್ಬಿಡ್ತದ್ರಿ. ಜೀವನ ಯಾಕೆ ಸುಖದ್ಲೇ ಇರಬಾರ್ದ್ರಿ, ಆರಾಮ್ಸೆ ಗ್ಯಾಸ್ ಮ್ಯಾಗ ನೀರು ಕಾಸ್ಕೊಂಡು.
ಮಮ್ಮಿ.
ನಾವ್ ಇಷ್ಟ್ ಮಾಡ್ತೀವಂದ್ರ ಕೆಲವ್ರು ನಮ್ಮ ಹೆಸ್ರ ಮ್ಯಾಗ ಹೊಡ್ಕೋತಾರ್ರಿ. ಏನಂತ ಹೇಳ್ಕೇಸಿ ಹೇಳ್ತೀನಿ ನಿಮಗೆ ಮತ್ತೆ ಯಾವಾಗ ಮಾತ.
ಜಪ್.
ಎಲ್ಲ ದೇವ್ರ ಆರಾಮ್ಸೆ ಜೀವನ ಕೊಟ್ಟಿರ್ತಾನ. ಒಂದ್ ಯಾವ್ದಾರ ಸಣ್ಣ ಪುಟ್ಟ ವಿಷಯಕ್ಕೂ ಸಹಿಸ್ಕೊಂಡು ಹೋಗೋ ಕೆಪಾಸಿಟಿ ಇರಲ್ಲ ಅವ್ರಿಗೆ. ಆದ್ರೆ ನಮಗೆ ಮಾತ್ರ 28 ಹೇಳ್ತಾರೆ.
लागलं का नाही?
ಸೊ ಇದು ಒಲಿ ಜ್ಯೋತಿನ ಆಗ್ತೈತಿ. ಒಲಿ ಹಚ್ಚಿದ ಮ್ಯಾಗ ಸ್ವಲ್ಪ ಆಮೇಲೆ ಸಿಗ್ತೀನಿ. ಒಳಗಿಂದ ಹೊರಗಿಂದೆಲ್ಲ ಕೆಲಸನೂ ಮುಗೀತು ನೋಡ್ರಿ. ಇನ್ನು ಮತ್ತೆ ಒಳಗೆ ಕೆಲಸ ಮಾಡ್ಬೇಕು. ಹೆಣ್ಮಕ್ಳು ಎಷ್ಟು ಮಾಡಿದ್ರು ಮನೆ ಕೆಲಸ ಸರಿಯದೇನೇ ಇಲ್ಲ ನೋಡ್ರಿ. ಅಂದ್ರೂ ಒಂದಕ್ಕೊಂದು ಲೆಕ್ಕ ಹಾಕ್ಕೊಂಡು ನಮ್ಗೆ ಹೆಂಗೆ ಕಂಫರ್ಟಬಲ್ ಆಗ್ತೈತಿ, ನಮಗೆ ಹೆಂಗೆ ಯಾವ ಥರ ಕೆಲಸ ಮಾಡಿದ್ರೆ ಮೊದಲು ಯಾವ್ದು ಮಾಡಬೇಕು, ಹಿಂದಗಡೆ ಯಾವ್ದು ಮಾಡ್ಬೇಕಂತ ನಮಗೆ ಗೊತ್ತಿರ್ತೈತಿ ಎಲ್ಲ. ಈಗ ಮೇನ್ ಅದೇ ಐತ್ರಿ, ಮಳೆ ಮತ್ತು ಸಂಜೆ ಮಾಡಿ 4-5 ಸುಮಾರು ಮಳೆ ಚಾಲು ಆಗಿಬಿಡ್ತೈತಿ. ಅದಕ್ಕಂತೇಳಿ ಮತ್ತು ಒಂಟುಂಟ್ಲೆ ಒಗ್ಯಾಣ ಬಾಂಡೆ ಮಾಡ್ಕೊಂಬಿಟ್ನಪ್ಪ ಅಂದ್ರೆ ಸೇರಿ ಆಗ್ಬಿಡ್ತಾ. ನಾನು ಮತ್ತು ಒಳಗೆ ಬಾತ್ರೂಮ್ನಿಲ್ಲ ಏನಿಲ್ಲ. ಸೊ ಏನಿದ್ರು ಕೆಲಸ ಹೊರಗೆ ಮಾಡಬೇಕು. ಮತ್ತು ಮಳೆ ಬರೋ ಒದ್ದಾಡೋದಕ್ಕಿಂತ ಈಗ ಮಾಡ್ಕೊಂಬಿಟ್ರೆ ಆಯಿತು. ಆಮೇಲೆ ಅಡ್ಗೆ ಕೆಲಸ ಏನು ಅಡ್ಗೆ ಏನು ಬಿಡ್ರಿ, ನಾನು ಪೌಣೆ ತಾಸನೇ ಒಂದು ತಾಸನೇ ಮಾಡಿಬಿಡ್ತೀನಿ. ಸೊ ಹಾಗಾಗಿ ಎಲ್ಲ ಈ ಕಡೆ ನನ್ನ ದಾರ ಇಲ್ರಿ, ಮೊನ್ನೆ ಹಂಗೆ ತೊಗೊಂಡು ಹಂಗೆ ಬಿಟ್ಟು ಬಂದುಬಿಟ್ಟಿವಿ ಎಲ್ಲ ಮಕ್ಕಳು ಗರ್ದಿ ಒಳಗೆ. ಸೊ ಇಲ್ಲೇ ಮ್ಯಾಗ ಹಾಕಿ ನೋಡ್ರಿ, ಈ ಥರ ಆಲ್ರೆಡಿ ಅರ್ಧಕ್ಕೆ ಮರ್ಧ ಒಣಗ್ಯಾವ ನೋಡ್ರಿ. ಈ ಕಡೆ ಲಕ್ಷ್ಮಿ ದಾರ ಹಾಕ್ಯಾಳ.
ನಾನು ದಾರ ತಂದು ಕಟ್ಬೇಕ್ರಿ ಫ್ರೆಂಡ್ಸ. ಈ ಕಡೆಗೆ ನೋಡ್ರಿ, ನೀರದೆಲ್ಲ ಇಟ್ಟಿನಲ್ಲ, ಇಲ್ಲಿ ಸಾಕೀನಿ ಎಲ್ಲ ಒಗ್ಯಾಣ ದಾರ ಇಲ್ಲಾರ ಸಂಬಂಧ ಅಲ್ಲೀಸ್ ಇಲ್ಲೀಸ್ ಅಲ್ಲೀಸ್ ಇಲ್ಲೀಸ್ ಹಾಕಿಬಿಟ್ಟಿನಿ. ಇಲ್ಲಿ ನೀರು ನಿಂತು ನಿಂತಂಗೆ ಅದಾವ, ಆಮೇಲೆ ಹುಡುಕ್ಬೇಕಾ ನೀರು. ನನಗೂ ಈ ಲಾಸ್ಟಿಗೆ ಹಾಸ್ಕೊಂಡು ಬಾತ್ರೂಮ್ದಾಗ ಇಟ್ಟೀನಿ ರೀ ಫ್ರೆಂಡ್ಸ. ನೋಡ್ರಿ, ಈ ಕಡೆಗೆಲ್ಲ ಹಾಸಿಗೆ ಮತ್ತು ಒಂಚೂರು ಮನೆ ಒರ್ಸೋ ಅರಿಬಿ ಎಲ್ಲನೂ ಕೂಡ ಇಲ್ಲಿ ಹಾಕೀನಿ. ನೈಟಿಗಳು ಆಲ್ರೆಡಿ ಅರ್ಧಕ್ಕೆ ಮರ್ಧ ಒಣಗ್ಯಾವ ನೋಡ್ರಿ. ಇದಿಷ್ಟು ಗ್ಯಾಪ್ ಇತ್ತು, ಆ ಗ್ಯಾಪ್ನಾಗ ಮಮ್ಮಿದೊಂದು ಸೀರೆ ಹಾಕೀನಿ. ಸೊ ಇಲ್ಲಿ ನೋಡ್ರಿ, ಈ ಕಡೆ ಎಲ್ಲ ಈ ಥರ ಅರಿಬಿಗಳು ಆಗ್ಯಾವ. ಬಿಸಿಲು ಸದ್ಯಕ್ಕೆ ನಾವು ಮನೆಗೆ ಐತ್ರಿ. ಅರಿ ಬಂದು ಒಣಗಿಬಿಟ್ರೆ ನೀವ ಅಂತ ಆಗ್ಬಿಡುತ್ತಾ. ಓಕೆ ರೀ, ಸಿಂಪಲ್ಲಾಗಿ ಇವತ್ತಿಂದ ಲಾಗನ್ನು ನಾನು ಎಂಡ್ ಮಾಡ್ತೀನಿ. ನಿನ್ನಿದೊಂಚೂರು ಇವತ್ತೊಂಚೂರು ವಿಡಿಯೋನ ಶೇರ್ ಮಾಡಾಕತ್ತೀನಿ. ಹೆಂಗೆ ಅನಿಸಿತು ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸ್ರಿ. ಎಲ್ಲರೂ ಕೂಡ ಭಾಳಷ್ಟು ಸಪೋರ್ಟ್ ಮಾಡಿದ್ರಿ ನಮ್ಮೆಲ್ಲ ಫ್ಯಾಮಿಲಿಯವರು ಬಂದಂಥ ಟೈಮ್ದೊಳಗೆ. ಎಲ್ಲರಿಗೂ ಕೂಡ thank you so much ಅಂತ ಕೇಸಿ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಮಕ್ಕಳಿಗೆ ಅದೆಲ್ಲ ಜಳಕದೆಲ್ಲ ಆಗೈತೆ ನೋಡ್ರಿ ಫ್ರೆಂಡ್ಸ. ಈಗ ನಾವು ಬೇಕು ಜಳಕ ಮಾಡಿದ್ರೆ ಮತ್ತು ಉಳ್ದದೆಲ್ಲ ಅಡ್ಗೆ ಕೆಲಸ ಮಾಡ್ಕೊತ ಕೊಂಡಿರ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಹಂಗೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತೆ ಸಿಗೋಣ ಇನ್ನೊಂದು ಲಾಗ್ದೊಂದಿಗೆ. ಬಾಯ್. ಸೊ ಹಂಗಾನೆ ಫ್ರೆಂಡ್ಸ, ಸೃಷ್ಟಿದು ಕೂಡ ಬರ್ತಡೇ ಆಯ್ತು ರೀ ಊರಿಗೆ ಹೋದ್ಮ್ಯಾಗ. ಸೊ ನಾನು ಕೊಡಿಸಿರುವಂಥ ಡ್ರೆಸ್ಸನ್ನು ವೇರ್ ಮಾಡಿದ್ದಾಳ, ಹೆಂಗೆ ಕಾಣತ್ತಾಳ ಕಮೆಂಟ್ ಮಾಡಿ ಹೇಳ್ರಿ. ಸೊ ವಿಡಿಯೋದೊಳಗೆ ಹಾಕೋದು ಲೇಟ್ ಆಯಿತು, ಹಾಗಾಗಿ ಎಲ್ರಿಗೂ ಒಂದೇನಂದ್ರೆ ಸೃಷ್ಟಿ ಎಲ್ಲರೂ ಕೂಡ ವಿಶ್ ಮಾಡಿರಿ ಫ್ರೆಂಡ್ಸ. ಮತ್ತೊಂದು ಸಾರಿ ನಾನು ಆಲ್ರೆಡಿ ವಿಶ್ ಮಾಡತ್ತೀನಿ ನನ್ನ ಮಗಳಿಗೆ, ದೊಡ್ಡ ಮಗಳು ಅಂತ ನಾನು ಹೇಳ್ತೀನಿ. ಸೃಷ್ಟಿ, ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಮಗಳೇ. 100 ವರ್ಷ ಖುಷಿ ಖುಷಿಯಾಗಿ ಬಾಳು, ಬದುಕು, ನಿನ್ನೆಲ್ಲ ಆಸೆ ಆಕಾಂಕ್ಷೆಗಳನ್ನ ಈಡೇರಿಸ್ಕೊ. ನಮ್ಮೆಲ್ಲರ ಪ್ರೀತಿಗೆ ಪಾತ್ರರಾಗಿದ್ದಿ ನೀನು. ಸೊ ನಮ್ಮ ತಾಯಿಗೆ ಸಣ್ಣ ಮಗಳ ಥರ ಅದಿ, ಇದೇ ಥರ ಇರು ಯಾವಾಗ್ಲೂ, ಇದೇ ಖುಷಿಯಿಂದ ಇರು ಅಂತ ಕೇಸಿ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಡ್ರೆಸ್ ಮತ್ತೊಂದು ಸರಿ ಹೇಳತ್ತೀನಿ, ಹೆಂಗಾಗೈತಿ ಕಮೆಂಟ್ ಮಾಡಿರಿ. ಹಾಗೆ ನೀವು ಕೂಡ ಒಂದೊಳ್ಳೆ ಆಶೀರ್ವಾದನೂ ಕೂಡ ಮಾಡಿರಿ ಕಮೆಂಟ್ ಮಾಡೋದ್ರ ಮೂಲಕ. ಎಲ್ರಿಗೂ ಬಾಯ್.